ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ದಿನದ ವಾಕ್ಯವು ಹೀಗೆ ನಮ್ಮ ಜೀವಿತದಲ್ಲಿ ಬಲಪಡಿಸುತ್ತದೆ. ಯೆಶಾಯ 41:10ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು, ನಿನಗೆ ಸಹಾಯ ಮಾಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ. ಆಹಾ, ನಿನ್ನ ಮೇಲೆ ಕಿಡಿಕಿಡಿಯಾದವರು ಆಶಾಭಂಗಪಟ್ಟು ಅವಮಾನ ಹೊಂದುವರು, ನಿನ್ನ ಸಂಗಡ ವ್ಯಾಜ್ಯವಾಡಿದವರು ನಾಶವಾಗಿ ಇಲ್ಲದೆ ಹೋಗುವರು. ಅಲ್ಲೆಲೂಯ. ಈ ರೀತಿಯಾಗಿ ದೇವರ ವಾಕ್ಯ ನಮ್ಮನ್ನು ಬಲಪಡಿಸುತ್ತಾ ಇದೆ. ಅಲ್ಲೆಲೂಯ. ಅಂದರೆ ಹೆದರುವ ಸಮಯದಲ್ಲಿ, ಭೂಲೋಕದಲ್ಲಿ ನಾವಿರುವಾಗ ಪ್ರತಿಯೊಂದು ಯಾವ್ಯಾವ ಕಾರ್ಯಗಳಲ್ಲಿ ನಮಗೆ ಹೆದರಿಕೆ ಉಂಟಾಗುತ್ತದೋ ಆ ಹೆದರಿಕೆ ವಿಚಾರದಲ್ಲಿ ಕರ್ತನೇ ಹೇಳುತ್ತಾನೆ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೀನಿ. ಇವತ್ತು ಯೇಸು ಕ್ರಿಸ್ತನು ಪ್ರತಿಯೊಬ್ಬರ ಜೊತೆಯಲ್ಲಿ ಇದ್ದು ತನ್ನ ಕಾರ್ಯವನ್ನು ಮಾಡುವನಾಗಿದ್ದಾನೆ ಮತ್ತು ತನ್ನ ಚಿತ್ತವನ್ನು ನೆರವೇರಿಸಿಕೊಳ್ಳುವನಾಗಿದ್ದಾನೆ. ಪ್ರತಿಯೊಬ್ಬ ಮಾನವನನ್ನು ಆತನು ಸಂರಕ್ಷಣೆ ನೀಡುವ ದೇವರು. ಆತನು ತಳ್ಳುವನಲ್ಲ, ಕೋಪ ಆತನು ಯಾರ ಮೇಲೆ ಸಿಟ್ಟುಕೊಳ್ಳುವುದಿಲ್ಲ. ಆತನು ತನ್ನವರನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ ಪರಲೋಕದಿಂದ ಭೂಲೋಕಕ್ಕೆ ಬಂದಾತನಾಗಿದ್ದಾನೆ. ಹಾಲೆಲೂಯ. ಆತನು ಹೇಳ್ತಾನೆ, ನೀನಂತೂ ಹೆದರಬೇಡ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನೊಂದಿಗಿದ್ದೀನಿ. ಇವತ್ತು ದೇವರು ನಮ್ಮ ಜೊತೆಗಿದ್ದಾರೆ. ಯೇಸು ಕ್ರಿಸ್ತನು ನಮ್ಮ ಸಂಗಡ ಇದ್ದು ಪ್ರತಿಯೊಬ್ಬರ ಜೊತೆಯಲ್ಲಿ ಇದ್ದು ಅದ್ಭುತಗಳನ್ನು ಮಾಡೋದಕ್ಕಾಗಿ ಆತನು ರಕ್ಷಕನಾಗಿದ್ದಾನೆ. ಹಾಲೆಲೂಯ. ಕರ್ತನಿಗೆ ಸ್ತೋತ್ರ. ನಾವು ಕೆಳಗೆ ನೋಡುವಾಗ ಇನ್ನ, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು, ನಿನಗೆ ಸಹಾಯ ಮಾಡುತ್ತೇನೆ. ಹಾಲೆಲೂಯ. ಇವತ್ತು ನಮ್ಮ ಮಧ್ಯದಲ್ಲಿ, ನಮ್ಮ ಸಂಗಡ, ನಮ್ಮ ಜೊತೆಯಲ್ಲಿದ್ದು ಅದ್ಭುತಗಳನ್ನು ಮಾಡೋದಕ್ಕಾಗಿ ಆತನು ಜೀವವುಳ್ಳ ದೇವರಾಗಿದ್ದಾನೆ. ಆತನು ಕಾಣುವ ಯೆಹೋವ ಎಲ್ರೋಯಿ ಎಂಬುದಾಗಿ. ಆತನ ಹೆಸರು ಯೆಹೋವ ರಾಫ, ಆರೋಗ್ಯದಾಯಕನು. ಆತನು ಹೇಳ್ತಾನೆ, ಹೌದು, ನಿನಗೆ ಸಹಾಯ ಮಾಡುತ್ತೇನೆ. ನಿನಗೆ ಕಷ್ಟ ಇದೆಯಾ, ಸಮಸ್ಯೆ ಇದೆಯಾ, ಅನೇಕ ವಿಚಾರದಲ್ಲಿ ಭಯಪಡ್ತಾ ಇದೆಯಾ? ಭಯಪಡಬೇಡ ದೇವರ ಮಗುವೇ, ನೀನು ಕರ್ತನನ್ನು ಕೇಳಿಕೊ, ಆತನು ಕೊಡುತ್ತಾನೆ. ಆತನು ಹೌದು ವಿಶೇಷವಾದ ಸಹಾಯಕನು. ಕೀರ್ತನೆ 46:1ನೇ ವಚನ ಹೇಳುತ್ತದೆ, ದೇವರು ನಮಗೆ ಆಶ್ರಯ ದುರ್ಗವಾಗಿದ್ದಾನೆ, ಇಕ್ಕಟ್ಟಿನ ದಿನಗಳಲ್ಲಿ ವಿಶೇಷ ಸಹಾಯಕನು. ಇವತ್ತು ನೀನು ಆತನ ಮೇಲೆ ವಿಶ್ವಾಸ ಇಟ್ಟು, ಆತನ ಮೇಲೆ ನಂಬಿಕೆ ಇಟ್ಟು ನೀನು ಪ್ರಾರ್ಥಿಸುವುದಾದರೆ ನಿನ್ನ ಎಲ್ಲ ಪ್ರಾರ್ಥನೆಗೆ ಉತ್ತರ ಸಿಗುತ್ತೆ. ನಿನ್ನನ್ನು ದೇವರು ಎಲ್ಲ ಕಷ್ಟಗಳಿಂದ ಬಿಡುಗಡೆ ಮಾಡುತ್ತಾರೆ. ಅಲ್ಲೆಲೂಯ. ಇದೇ ರೀತಿಯಾಗಿ ಆತನು ಹೇಳ್ತಾನೆ, ನಿನ್ನ ಮೇಲೆ ಕಿಡಿಕಿಡಿಯಾದವರು ಆಶಾಭಂಗ ಪಡ್ತಾರೆ. ಒಂದು ವೇಳೆ ನಿನ್ನ ಪಕ್ಕದವರು, ಹಿಂದೆ ಮುಂದೆಯವರು ನಿನ್ನನ್ನು ನೋಡಿ ಸಹಿಸಿಕೊಳ್ಳಲಾರದೆ ಕಿಡಿಕಿಡಿ ಮಾಡಿ ನಿನ್ನನ್ನು ಜಗಳ ಎಬ್ಬಿಸಿ ನಿನ್ನನ್ನು ಕೇಡು ಮಾಡಬೇಕೆಂಬುದಾಗಿ ಬಂದಿದ್ದಾರಾ? ಆದರೆ ಕರ್ತನು ಹೇಳ್ತಾನೆ, ನಿನ್ನ ಸಂಗಡ ವ್ಯಾಜ್ಯವಾಡಿದವರು ನಾಶವಾಗಿ ಹೋಗುತ್ತಾರೆ. ಆದರೆ ಅದು ಕುಟುಂಬದ ಮೇಲೆ ಆಗಲಿ, ನಮ್ಮ ಎಲ್ಲ ವಿಷಯಗಳ ಮೇಲೆ ಆಗಲಿ, ಅವರು ಕಿಡಿಕಿಡಿ ಆಡ್ತಾರ ಶತ್ರುಗಳು, ಅವರು ನಾಶವಾಗಿ ಹೋಗುತ್ತಾರೆ ಎಂಬುದಾಗಿ. ದೇವರಿಗೆ ವಿರೋಧವಾದ ಕಾರ್ಯಗಳನ್ನು ಮಾಡುವವರು ಕೂಡ ನಾಶವಾಗಿ ಹೋಗ್ತಾರೆ. ಆತನು ತನ್ನ ದಾಸರ ಜೊತೆಯಲ್ಲಿ ಇರುತ್ತಾನೆ. ಪ್ರತಿಯೊಂದರಲ್ಲಿ ಕೂಡ ಆತನು ಪ್ರಾರ್ಥನೆಯೊಂದಿಗೆ ಉತ್ತರ ನೀಡುವ ದೇವರು. ನಿನ್ನ ಶತ್ರು ನಿನ್ನ ಹತ್ರ ಬರೋದಕ್ಕೆ ಬಿಡುವುದಿಲ್ಲ. ಕರ್ತನ ತನ್ನ ದೂತರನ್ನ ಸುತ್ತಲೂ ಕಾವಲಿಟ್ಟು ಕಾಪಾಡುವರಾಗಿದ್ದಾನೆ. ಹೌದು ಯೇಸುವೆ, ನಿಮಗೆ ಸ್ತೋತ್ರ. ಇವತ್ತು ನಾವು ಯೆಶಾಯ ನೋಡಿದ್ದೇವೆ. ಯೆಶಾಯದಲ್ಲಿ 41:10ರಲ್ಲಿ ನೋಡಿದ್ದೀವಿ, ನೀನಂತೂ ಹೆದರಬೇಡ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು ಎಂಬುದಾಗಿ ಹೇಳಿದ್ರಪ್ಪ. ಈ ದಿನ ನಮ್ಮ ಭಾರತ ದೇಶದಲ್ಲಿರುವಂಥ ಎಲ್ಲ ದೇವ ಜನಗಳ ಮೇಲೆ, ಸೇವಕರ ಮೇಲೆ ನಿನ್ನ ಅಪಾರವಾದ ಕೃಪೆಯಿಂದ, ನಿಮ್ಮ ಗಾಯವುಳ್ಳ ಕರಗಳಿಂದ, ನಿಮ್ಮ ಬಾಸುಂಡೆಗಳಿಂದ ರಕ್ಷಿಸು ಸ್ವಾಮಿ. ಕರ್ತನೆ, ಶತ್ರು ಬಾಧೆಯಿಂದ ಪೀಡಿಸಲ್ಪಡುತ್ತಿರುವಂಥ ಮಕ್ಕಳನ್ನು ಕೂಡ ಬಿಡಿಸು. ಬಡವರನ್ನ, ಅನಾಥರನ್ನ, ದಿಕ್ಕಿಲ್ಲದವರನ್ನ, ದಿಸೆಗೆಟ್ಟವರನ್ನ, ಎಲ್ಲ ವಿಧವೆಗಳನ್ನ, ಯಾರು ಇಲ್ಲ, ತಂದೆ ತಾಯಿ ಇಲ್ಲದ ಪ್ರತಿಯೊಬ್ಬ ಅನಾಥರಿಗೆ ಅನುದಿನ ಆಹಾರ ಒದಗಿಸಿಕೊಡು. ಎಲ್ಲರನ್ನ ಕೇಡಿನಿಂದ ತಪ್ಪಿಸು ಕರ್ತನೆ, ಸ್ತೋತ್ರ. ಹೌದು ರಾಜ, ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ಕರ್ತನೇ ಸ್ತೋತ್ರ. ಮತ್ತು ಈ ವಾಕ್ಯವನ್ನು ಕೇಳಿ ಆಲಿಸುವ ನಿನ್ನ ಮಕ್ಕಳನ್ನು ಬಲಪಡಿಸಬೇಕಾಗಿ, ಆಶೀರ್ವದಿಸಬೇಕಾಗಿ, ಎಲ್ಲ ಸಮಯದಲ್ಲಿ ಧೈರ್ಯಪಡಿಸು, ಬಲಪಡಿಸು, ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೆನ್. Praise the